ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಪಂಚವಿಧ ಮೈತ್ರಿ ಚಕ್ರದ ಬಗ್ಗೆ, ಗ್ರಹಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾವುದೇ ಒಂದು ಗ್ರಹಕ್ಕೆ ತಾನು ಇದ್ದ ಮನೆಯಿಂದ ಮುಂದೆ ಮೂರು ಮನೆ, ಹಿಂದೆ ಮೂರು ಮನೆಯಲ್ಲಿರುವ ಗ್ರಹಗಳು ತಾತ್ಕಾಲಿಕ ಮಿತ್ರರು. ತಾತ್ಕಾಲಿಕ ಮಿತ್ರರು ಆಗುವ ಮನೆಗಳು ಎರಡು, ಮೂರು, ನಾಲ್ಕು, ಹನ್ನೆರಡು, ಹನ್ನೊಂದು, ಹತ್ತು. ಈ ಮನೆಯಲ್ಲಿರುವ ಗ್ರಹಗಳು ತಾತ್ಕಾಲಿಕ ಮಿತ್ರರಾಗುತ್ತಾರೆ. ಶತ್ರುಗಳು ಒಂದು, ಐದು, ಆರು, ಏಳು, ಎಂಟು, ಒಂಬತ್ತು ಈ ಮನೆಯಲ್ಲಿರುವ ಗ್ರಹಗಳು ಶತ್ರುಗಳಾಗುತ್ತಾರೆ. ತಾತ್ ನೈಸರ್ಗಿಕ ಮಿತ್ರ ತಾತ್ಕಾಲಿಕ ಮಿತ್ರ ಅತಿಮಿತ್ರನಾಗುತ್ತಾನೆ. ನೈಸರ್ಗಿಕ ಸಮ ತಾತ್ಕಾಲಿಕ ಮಿತ್ರ ಮಿತ್ರರಾಗುತ್ತಾರೆ. ನೈಸರ್ಗಿಕ ಶತ್ರು ತಾತ್ಕಾಲಿಕ ಮಿತ್ರ ಸಮವಾಗುತ್ತಾನೆ. ನೈಸರ್ಗಿಕ ಸಮ ತಾತ್ಕಾಲಿಕ ಶತ್ರು ಶತ್ರುವಾಗುತ್ತಾನೆ. ನೈಸರ್ಗಿಕ ಶತ್ರು ತಾತ್ಕಾಲಿಕ ಶತ್ರು ಅತಿ ಶತ್ರುವಾಗುತ್ತಾನೆ. ಹೀಗೆಯೇ ನಾವು ಒಂದು ಜಾತಕದ ಫಲ ವಿಶ್ಲೇಷಣೆ ಮಾಡುವಾಗ ಗ್ರಹಗಳ ಬಗ್ಗೆ ಮಿತ್ರತ್ವ, ಶತ್ರುತ್ವದ ಮತ್ತು ತಾತ್ಕಾಲಿಕ ಮಿತ್ರರು ಯಾರು ಎಂದು ತಿಳಿದುಕೊಂಡು ನಾವು ಫಲ ನಿರ್ಣಯ ಮಾಡಬೇಕು. ಈಗ ಉದಾಹರಣೆಯ ಕುಂಡಲಿಯಲ್ಲಿ ಮೊದಲನೆಯದು ರವಿಗೆ ಗುರು, ಮಂಗಳ, ಶುಕ್ರ ಮಿತ್ರರಾಗುತ್ತಾರೆ. ಬುಧ, ಚಂದ್ರ, ಶನಿ ಶತ್ರುವಾಗುತ್ತಾರೆ. ಚಂದ್ರನಿಗೆ ಗುರು, ಮಂಗಳ, ಶುಕ್ರ ಮಿತ್ರರಾಗುತ್ತಾರೆ. ರವಿ, ಬುಧ, ಶನಿ ಶತ್ರುವಾಗುತ್ತಾರೆ. ಮಂಗಳನಿಗೆ ಶನಿ, ರವಿ, ಬುಧ, ಚಂದ್ರ ಮಿತ್ರರಾಗುತ್ತಾರೆ. ಗುರು, ಶುಕ್ರ ಶತ್ರುವಾಗುತ್ತಾರೆ. ಬುಧನಿಗೆ ಗುರು, ಮಂಗಳ, ಶುಕ್ರ ಮಿತ್ರರಾಗುತ್ತಾರೆ. ರವಿ, ಚಂದ್ರ, ಶನಿ ಶತ್ರುವಾಗುತ್ತಾರೆ. ಗುರುವಿಗೆ ಶನಿ, ರವಿ, ಬುಧ, ಚಂದ್ರ ಮಿತ್ರರಾಗುತ್ತಾರೆ. ಮಂಗಳ, ಶುಕ್ರ ಶತ್ರುವಾಗುತ್ತಾರೆ. ಶುಕ್ರನಿಗೆ ಬುಧ, ಚಂದ್ರ, ರವಿ ಮಿತ್ರರಾಗುತ್ತಾರೆ. ಗುರು, ಮಂಗಳ, ಶನಿ ಶತ್ರುವಾಗುತ್ತಾರೆ. ಶನಿಗೆ ಗುರು, ಮಂಗಳ ಮಿತ್ರರಾಗುತ್ತಾರೆ. ರವಿ, ಚಂದ್ರ, ಬುಧ, ಶುಕ್ರ ಶತ್ರುಗಳ ಶತ್ರುಗಳಾಗುತ್ತಾರೆ. ಹೀಗೆ ನಾವು ತಿಳಿದುಕೊಳ್ಳಬೇಕು. ಯಾವ ಗ್ರಹಗಳು ಮಿತ್ರರಾಗಿ ನೈಸರ್ಗಿಕ ಮಿತ್ರವಾಗಿರುವವೋ ಅವು ತಾತ್ಕಾಲಿಕ ಮಿತ್ರವಾದಾಗ ತುಂಬ ಬಲವಾಗಿ ಫಲಗಳನ್ನು ನೀಡುತ್ತವೆ. ತಾತ್ಕಾಲಿಕ ನೈಸರ್ಗಿಕ ಶತ್ರುವಾಗಿ ಇರುವ ಗ್ರಹಗಳು ತಾತ್ಕಾಲಿಕ ಶತ್ರುವಾದಾಗ ಅವು ಪರಮ ಶತ್ರುವಾಗಿರುತ್ತವೆ. ಹಾಗಾಗಿ ನಾವು ದಶಾಭುಕ್ತಿಗಳಲ್ಲಿ ಯಾವ ಗ್ರಹಗಳ ದಶೆ ಭುಕ್ತಿ ಎಂದು ನಡೆದಿರುತ್ತದೆ ಎಂದು ತಿಳಿದುಕೊಂಡು ಆಗ ನಾವು ಫಲ ನಿರ್ಣಯ ಮಾಡಿ ಅವರಿಗೆ ಪರಿಹಾರಗಳನ್ನು ತಿಳಿಸಬೇಕು. ಈಗ ಒಂದು ಗ್ರಹ ತಾತ್ಕಾಲಿಕ ಶತ್ರುವಾಗಿರುವ ಗ್ರಹ ಮತ್ತು ನೈಸರ್ಗಿಕ ಶತ್ರುವಾಗಿರುವ ಗ್ರಹ ಒಂದು ವೇಳೆ ಜಾತಕದಲ್ಲಿ ಮೂರು, ಆರು, ಎಂಟು, ಹನ್ನೆರಡು ದುಸ್ಥಾನದಲ್ಲಿದ್ದು ಅದು ಬಾಧಕಾಧಿಪತಿಯಾಗಿದ್ದು ಮಾರಕಾಧಿಪತಿಯಾಗಿದ್ದರೆ ಆ ಗ್ರಹದಿಂದ ಅಶುಭ ಫಲಗಳು ಬರುತ್ತದೆ. ಹಾಗಾಗಿ ಮುಂದೆ ಬರುವ ಫಲಗಳ ಮುಂದೆ ಬರುವ ಅಶುಭತೆಯನ್ನು ಕಡಿಮೆ ಮಾಡಲು ಆ ಗ್ರಹಗಳಿಗೆ ಸಂಬಂಧಪಟ್ಟ ಧಾನ್ಯಗಳನ್ನು ದಾನ ಮಾಡುವುದರಿಂದ, ಜಪತಪಗಳನ್ನು ಮಾಡುವುದರಿಂದ ಆ ಗ್ರಹಗಳು ಶುಭ ಫಲವನ್ನು ನೀಡುತ್ತ ನೀಡಲು ಸಹಾಯ ಮಾಡುತ್ತವೆ ಎಂದು ನಾವು ತಿಳಿದುಕೊಳ್ಳಬೇಕು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು, ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರಗಳು.